Hair growth ಆಗಬೇಕಾ? ಈ ರೀತಿ ಹೇರ್ ಸಿರಮನ್ನು ರೆಡಿ ಮಾಡ್ಕೋಬೇಕು. ಹೇರ್ ಸಿರಮಿಂದ hair growth ಆಗೋದೊಂದೇ ಅಲ್ಲ, ನಾಲ್ಕೈದು Benefits ಇದೆ. ತುಂಬ ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು ಈ ರೀತಿ. ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಹೇರ್ ಸಿರಮನ್ನು ರೆಡಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುವ hair serum. ಇದನ್ನು ಹೇಗೆ ಮಾಡಿದ್ದೀನಿ ಅಂತ ನಾನು ತೋರಿಸ್ತೀನಿ. ನಮ್ಮ ಹೇರು ಗ್ರೋತ್ ಆಗುತ್ತೆ, ಶೈನಿಂಗ್ ಆಗುತ್ತೆ, ತುಂಬ ಲುಕ್ಕಾಗಿ ಕಾಣುತ್ತೆ. ಹಾಗೆ ನಮ್ಮ ಹೇರು ತುಂಬ ಉದ್ದವಾಗಿ ಬೆಳೆಯುತ್ತೆ, ಗಟ್ಟಿ ಹೇರ್ ಆಗುತ್ತೆ. ಓಕೆನಾ? ತುಂಬಾ ಚೆನ್ನಾಗಿ ಹೇರು ಇರುತ್ತೆ ನೋಡಿ, ಬ್ಲ್ಯಾಕ್ ಬ್ಲ್ಯಾಕು ಆಗಿ ಕೂಡ ಇರುತ್ತೆ. ಒಂದೇ ಸಿರಮಲ್ಲಿ ನಾಲ್ಕೈದು Benefits ಅಂತ ಹೇಳ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ, ಇದರ ರಿಸಲ್ಟ್ ಅಂತೂ ಒಳ್ಳೆ ರಿಸಲ್ಟ್ ಸಿಗತ್ತೆ. ನಾನು ಅಪ್ಲೈ ಮಾಡಿ ರಿಸಲ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಹೆಂಗಾಗಿದೆ. ಒಂದು ಸಲ ಎಷ್ಟು ಶೈನಿಂಗಾಗಿ ಲುಕ್ಕಾಗಿ ಕಾಣುತ್ತೆ ಅಲ್ವಾ? ಗ್ರೋತ್ ಆಗತ್ತೆ, ತುಂಬಾ ಗಟ್ಟಿಯಾದ ಹೇರ್ ಆಗತ್ತೆ ನೋಡಿ. ಎಷ್ಟೆಷ್ಟು ಉದ್ದ ಇತ್ತು ಅಂದರೆ ಜಾಸ್ತಿ ಉದ್ರಲಿಕ್ಕೂ ಹೋಗಲ್ಲ, ಅದು ಅಷ್ಟು ಗಟ್ಟಿ ಇರುತ್ತೆ ನಮ್ಮ ಹೇರು. ಓಕೆನಾ? ಉದ್ರಲ್ಲ. ಒಂದೊಮ್ಮೆ ಉದ್ರಿದ್ರೂ ಕೂಡ ಮತ್ತೆ ಅಲ್ಲಿ ಒಂದು ಹೇರ್ ಇದ್ದಲ್ಲಿ ನಾಲ್ಕು ಐದು ಹೇರು ಹುಟ್ಕೊಂಡು ಬೆಳೀತಾ ಬರುತ್ತೆ. ಅಷ್ಟು ಚೆನ್ನಾಗಿ ಇದೆ ಈ ಹೇರ್ ಸಿರಮ್ಮು. 1 ರೂಪಾಯಿನೂ ಖರ್ಚಿಲ್ಲ. ಓಕೆನಾ? ಮನೇಲೇ ಇರೋ ವಸ್ತುವನ್ನು ಬಳಸಿ ನಾವು ಹೇರ್ ಸಿರಮನ್ನು ಮಾಡ್ಬೋದು. Home made hair serum. ಓಕೆನಾ? ಬನ್ನಿ ಹಾಗಾದರೆ ನಾನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದು ಮುಖ್ಯ ಆಗಿರುತ್ತೆ ಅಲ್ವಾ? ಹೇಗೆ ಹೇಗೋ ಹಾಕಿ ಅಪ್ಲೈ ಮಾಡೋದಲ್ಲ, ಹೇರ್ ಸಿರಮನ್ನು ಸರಿಯಾದ ರೀತಿಯಲ್ಲಿ ಅಪ್ಲೈ ಮಾಡ್ಕೋಬೇಕು. ಹಾಗೆ ಸರಿಯಾದ ರೀತಿಯಲ್ಲಿ ನಮ್ಮ ಹೇರನ್ನು ತೊಳ್ಕೊಬೇಕು. ಎಲ್ಲವೂ ನಾನು ವಿಡಿಯೋದಲ್ಲಿ ಹೇಳ್ತೀನಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ಓಕೆನಾ? ನಿಮ್ಗೆ ಯಾರಿಗಾದರೂ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಯಾರಿಗಾದರೂ ಹೇರ್ ಉದ್ರತ್ತೆ, ಉದುರಿ ಹೋಗಿದೆ ಅಂತ ಇದ್ದರೆ ನೀವು ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನಿಮಗೆ ಇಷ್ಟ ಆದರೆ ಮಾತ್ರ ವಿಡಿಯೋಗೊಂದು ಲೈಕ್ ಕೊಡಿ. ಓಕೆನಾ? Home made hair serum ತುಂಬಾ ಒಳ್ಳೆಯದು. ಎಲ್ಲರೂ ಇದನ್ನು ಅಪ್ಲೈ ಮಾಡ್ಕೋಬೋದು, ಏನೇನು ಸೈಡ್ ಎಫೆಕ್ಟ್ ಇಲ್ಲ. ನಾವೇನು ಗೊತ್ತಾ, ಹೊರಗಡೆಯಿಂದ ತರ್ತೀವಿ, ಮಾರ್ಕೆಟಿಂದೆಲ್ಲ ತರ್ತೀವಿ ಅಲ್ವಾ, 100 ಕೆಮಿಕಲ್ಸ್ ಇರುತ್ತೆ. ಓಕೆನಾ? ಕೆಲವೊಂದು ನಾವು ಹುಡುಕಿ ಹುಡುಕಿ ತಂದಾಗ ಕೆಲವೊಂದರಲ್ಲಿ ಕೆಮಿಕಲ್ಸ್ ಇರಲ್ಲ ಅಲ್ವಾ? ಯಾವ್ಯಾವುದೋ ತಂದು ನಾವು ನಮ್ಮ ಹೇರಿಗೆ ಅಪ್ಲೈ ಮಾಡಿಕೊಂಡು ಇದ್ದ ಹೇರೆಲ್ಲ ವೈಟ್ ಮಾಡ್ಕೊಳ್ಳೋದು ಯಾಕೆ ಅಲ್ವಾ? ಬ್ಲ್ಯಾಕಾಗಿರುವ ಹೇರನ್ನು ವೈಟ್ ಮಾಡ್ಕೊಳ್ಳೋದು ಯಾಕೆ? 108 ಇದು ಹೇರ್ ಸಿರಮು ಅಥವಾ ನಮ್ಮ ಹೇರ್ ಆಯಿಲು ಎಲ್ಲ ಹೊರಗಡೆ ಸಿಗತ್ತಲ್ವ, ಅದೆಲ್ಲ ತಂದು ನಾವು ಹಾಕ್ಕೊಳ್ಳೋದು ಸುಮ್ಮನೆ. ನಮ್ಮ ಮನೆಯಲ್ಲೇ ನಾವು ಚೆನ್ನಾಗಿರುವ ಹೇರ್ ಆಯಿಲ್ ಇರ್ಬೋದು, hair serum ಇರ್ಬೋದು, ಹೇರ್ ಪ್ಯಾಕ್ ಇರ್ಬೋದು, ನ್ಯಾಚುರಲಾಗಿ ನಾವು ಹೋಮ್ ಮೇಡಲ್ಲಿ ನಾವು ಮಾಡ್ಕೋಬೋದು ಅಲ್ವಾ? ಬನ್ನಿ ಹಾಗಾದರೆ ಲೇಟ್ ಮಾಡೋದಕ್ಕೆ ಶುರು ಮಾಡೋಣ.
ಒಂದು ಪಾತ್ರೆಗೆ ಒಂದು ಗ್ಲಾಸು ನೀರನ್ನು ಹಾಕೋಬೇಕು. ದೊಡ್ಡ ಗ್ಲಾಸಲ್ಲಿ ನೀರು ಹಾಕಿದ್ದೀನಿ. ಹಾಗೆ ಚಕ್ಕೆಯನ್ನು, ದಾಲ್ಚಿನ್ನಿ ಚಕ್ಕೆ ಈ ರೀತಿ ಕಟ್ ಮಾಡಿ ಹಾಕಬೇಕು. ಹಾಗೆ 2 ಲವಂಗವನ್ನು ಹಾಕ್ತೀನಿ. ಇವೆರಡರಲ್ಲಿ ಏನಾಗುತ್ತೆ, ನಮ್ಮ ಹೇರು ಬ್ಲ್ಯಾಕ್ ಆಗಲಿಕ್ಕೆ ಅನುಕೂಲ ಆಗತ್ತೆ. ಹಾಗೆ ಇಲ್ಲಿ ಕರಿಬೇವನ್ನು ಹಾಕ್ತೀನಿ. ಕರಿಬೇವು ನಮ್ಮ ಹೇರು ಹುಟ್ಟಿ ಬರಲಿಕ್ಕೆ ಅನುಕೂಲ ಆಗತ್ತೆ. ಮೆಹಂದಿ ಎಲೆಯನ್ನು ಹಾಕ್ತೀನಿ ಸ್ವಲ್ಪ. ಇದು ಮೆಹಂದಿ ಎಲೆ ತುಂಬ ತಂಪಲ್ವ, ನಮ್ಮ hair growth ಆಗುತ್ತೆ. ಹಾಗೆ ನಮ್ಮ ಹೇರು ಹುಟ್ಟಿ ಬರಲಿಕ್ಕೆ ಅನುಕೂಲ ಆಗತ್ತೆ. ನಮ್ಮ ಹೇರಿಗೊಂದು ಕಲ್ಲರು ಬರುತ್ತೆ, ಅಂದರೆ ಬ್ಲ್ಯಾಕ್ ಕಲ್ಲರು ಬರುತ್ತೆ. ನೀವು ಅಂದ್ಕೋಬೋದು ಮೆಹಂದಿ ಹಾಕಿದರೆ ಸ್ವಲ್ಪ ಕೆಂಪು ಕೆಂಪು ಬರುತ್ತೆ ಅಂತ. ಹೇಗೆ ಮಾಡಿದರೆ ಕೆಂಪು ಬರಲ್ಲ. ನಾನು ಚಕ್ಕೆ ಲವಂಗ ಹಾಕಿದ್ದೀನಿ ಅಲ್ವಾ, ಚಕ್ಕೆ ಲವಂಗ ಹಾಕಿದಾಗ ಇದೆಲ್ಲ ಕೆಂಪು ಬರೋದಾದರೂ ಕೂಡ ಬ್ಲ್ಯಾಕ್ ಕಲರ್ ಬರುತ್ತೆ, ಓಕೆನಾ. ಹಾಗೆ 1 ಟೇಬಲ್ ಸ್ಪೂನು ಟೀ ಪೌಡರ್ ಹಾಕ್ತೀನಿ. ಟೀ ಪೌಡರ್ ಹಾಕಿದರೂ ಕೂಡ ಬ್ಲ್ಯಾಕ್ ಆಗಲ್ಲ, ರೆಡ್ ಆಗತ್ತೆ ಅಂದ್ಕೋಬೇಡಿ. ಇವೆಲ್ಲ ಸೇರಿದಾಗ ಸ್ವಲ್ಪನೂ ರೆಡ್ ಆಗಲ್ಲ, ಬ್ಲ್ಯಾಕಾಗಿ ಬರುತ್ತೆ. ಚೆನ್ನಾಗಿ ಕುದಿಬೇಕು, ತುಂಬ ಚೆನ್ನಾಗಿ ಕುದಿಬೇಕು. ಅಂದರೆ ಅದರದ್ದು ಎಲ್ಲ ಬಿಟ್ಕೋಬೇಕು, ಅಷ್ಟು ಕುದಿಬೇಕು. ಅದಕ್ಕೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕೋಬೇಕಾಗತ್ತೆ. ಚೆನ್ನಾಗಿ ಕುದಿಬೇಕು. ಅದರದ್ದು ಎಲೆ ಹಾಗೆ ಚಕ್ಕೆ ಲವಂಗ ಅದರದ್ದೆಲ್ಲ ಕಲ್ಲರ್ ಬಿಟ್ಕೊಂಡಿದೆ ನೋಡಿ. ಟೀ ಡಿಕಾಕ್ಷನನ್ನು ಮಾಡ್ತೀವಿ ಅಲ್ವಾ, ಅದಕ್ಕಿಂತ ಇನ್ನೂ ರೆಡ್ ರೆಡ್ ಕಲರಲ್ಲಿ ಬಂದಿದೆ ನೋಡಿ. ಇವೆಲ್ಲ ಇದು ಮೆಹಂದಿ ಎಲೆ ಮತ್ತು ಚಕ್ಕೆ ಎಲೆ ಹಾಕಿದ್ದೀವಿ ಅಲ್ವಾ, ಹಾಗಾಗಿ ಈ ಕಲರ್ ಬಂದಿದೆ. ಇದು ಅಪ್ಲೈ ಮಾಡಿದಾಗ ನಮ್ಮ ಹೇರು ಬ್ಲ್ಯಾಕ್ ಆಗುತ್ತೆ, ಹುಟ್ಟಿ ಬರುತ್ತೆ, hair growth ಆಗುತ್ತೆ, ನಂತರ ನಮ್ಮ ಹೇರು ಶೈನಿಂಗ್ ಆಗುತ್ತೆ. ಇನ್ನೂ ಒಂದೆರಡು ವಸ್ತುವನ್ನು ಹಾಕಬೇಕು. ನಾನು ಇದನ್ನು ಬೇರೆ ಅಂದರೆ ಸೋದಿಸ್ಕೋತೀನಿ. ಇದಕ್ಕೆ ಬಿಸಿ ಇದ್ದಾಗಲೇ 1 ಟೇಬಲ್ ಸ್ಪೂನು ಸಕ್ಕರೆಯನ್ನು ಹಾಕಬೇಕು. ಸಕ್ಕರೆ ಹಾಕಿದಾಗ ಏನಾಗುತ್ತೆ, ಒಂದು ರೀತಿ ಜೆಲ್ ಥರ ರೆಡಿ ಆಗುತ್ತೆ. ಅಂದರೆ ಸ್ವಲ್ಪ ಜೆಲ್ ಥರ, Serum ಥರನೇ ಇರುತ್ತೆ. ಹಾಗೆ ಅರ್ಧ ಲಿಂಬುವನ್ನು ಹಾಕ್ತೀನಿ, ಲಿಂಬು ರಸ. ಇವೆಲ್ಲ ಹಾಕಿದಾಗ ನಮ್ಮ ಹೇರು ಶೈನಿಂಗ್ ಆಗಲಿಕ್ಕೆ, ಬ್ರೈಟ್ನಿಂಗ್ ಆಗಲಿಕ್ಕೆ, hair growth ಆಗಲಿಕ್ಕೆ, ಉದ್ದವಾಗಿ ಬೆಳೀಲಿಕ್ಕೆ, ತುಂಬ ಸಾಫ್ಟ್ ಆಗಲಿಕ್ಕೆ 3-4 ಬೆನಿಫಿಟ್ಸ್ ಆಗತ್ತೆ, ಓಕೆನಾ. ನಮ್ಮ ಹೇರು ಕೂಡ ಬ್ಲ್ಯಾಕ್ ಆಗುತ್ತೆ, ಹುಟ್ಟಿ ಬರುತ್ತೆ, ತುಂಬ ಚೆನ್ನಾಗಿರುವ ಹೇರು ರೆಡಿ ಆಗುತ್ತೆ. ಹಾಗೆ ಇದನ್ನು ನಾನು ಹೇಗೆ ಅಪ್ಲೈ ಮಾಡಬೇಕು ಅಂತ ಹೇಳ್ತೀನಿ. ಹಾಗೆ ಎಷ್ಟು ಅವರ್ ಬಿಟ್ಟು ನಾವು ಹೇರನ್ನು ತೊಳ್ಕೊಬೇಕು ಅನ್ನೋದು ಮುಖ್ಯ ಅಲ್ವಾ. ಕೇವಲ ಸಿರಮನ್ನು ನಾವು ಮಾಡಿ ಹೇಗೇಗೋ ಅಪ್ಲೈ ಮಾಡೋದಲ್ಲ, ನಾನು ಹೇಳ್ತೀನಿ.
ಹಾಗೆ ಸಕ್ಕರೆ ಹಾಕಿದ್ದೀವಿ ಅಲ್ವಾ, ಸರಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬಿಸಿ ಇರುವಾಗಲೇ ಹಾಕಿದ್ದೀವಿ. ಅದು ಏನಾಗುತ್ತೆ, ನಾವು ಸ್ಟಾರ್ಟಿಂಗಲ್ಲಿ Serum ಹೇಗಿತ್ತು ಅದಕ್ಕಿಂತ ಸ್ವಲ್ಪ ದಪ್ಪ ಆಗುತ್ತೆ. ನಾನಿಲ್ಲಿ ಒಂದು ಸ್ಪ್ರೇ ಬಾಟ್ಲನ್ನು ತಗೊಂಡಿದ್ದೀನಿ, ಇದರಲ್ಲಿ ಹಾಕ್ಕೊಂಡು ಅಪ್ಲೈ ಮಾಡ್ಕೋತೀನಿ. ಕೈಯಿಂದನೂ ಅಪ್ಲೈ ಮಾಡ್ಕೋಬಹುದು. ಒಂದು ಸ್ಪ್ರೇ ಬಾಟ್ಲಿ ಇತ್ತಲ್ವ, ಹಾಗಾಗಿ ಸ್ಪ್ರೇ ಬಾಟ್ಲಲ್ಲೇ ಹಾಕ್ತೀನಿ. ತೋರಿಸ್ತೀನಿ ಯಾವ ರೀತಿ ಸ್ಪ್ರೇ ಬಾಟ್ಲಿಂದನೂ ಅಪ್ಲೈ ಮಾಡ್ಬೋದು ಅಂತ. ನಾನಂತೂ ಯಾವಾಗಲೂ ನನ್ನ ಕೈಯಿಂದನೇ ಅಪ್ಲೈ ಮಾಡೋದು. ನೀವು ನೋಡಿರ್ಬೋದು ನಂದು ವಿಡಿಯೋಸಲ್ಲಿ ನಾನು ಹೇರ್ ಪ್ಯಾಕ್ ಹಾಕೋದಿರಲಿ ಎಲ್ಲವೂ ನನ್ನ ಕೈಯಿಂದನೇ, ಯಾವುದೇ ರೀತಿಯ ಬ್ರಷ್ ಎಲ್ಲ ಬಳಸಲ್ಲ ಅಂತ ಇಲ್ಲ, ಜಾಸ್ತಿ ಬಳಸಲ್ಲ. ನೋಡಿ, Serum ರೆಡಿ ಆಯಿತು. ಹೀಗೆ ಈ ರೀತಿ ನಾವು ಸ್ಪ್ರೇ ಮಾಡ್ಕೋಬೇಕು, ನಿಧಾನವಾಗಿ ಮಾಡ್ಕೋಬೇಕು. ನಮ್ಮ ಹೇರಿನ ಬುಡ ಎಲ್ಲ ಒದ್ದೆ ಆಗಬೇಕು, ಅಷ್ಟು ನಾವು ಅಪ್ಲೈ ಮಾಡ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಹೇರು ಹುಟ್ಟಿ ಬರುತ್ತೆ, ಹೇರು ಶೈನಿಂಗ್ ಆಗತ್ತೆ, ಬ್ರೈಟ್ನಿಂಗ್ ಆಗತ್ತೆ, ಸಾಫ್ಟ್ ಆಗತ್ತೆ. ತುಂಬ Benefits ಇದೆ ಈ ಸಿರಮಿಂದ. ನಾನಿಲ್ಲಿ ಅಪ್ಲೈ ಮಾಡಿದ್ದೀನಿ. ನನಗೇನೋ ಇದು ಬೇಗ ಬೇಗ ಆಗಲ್ಲ ಅನ್ನಿಸ್ತು, ಅದಕ್ಕೆ ನಾನು ಕೈಯಿಂದ ಅಪ್ಲೈ ಮಾಡ್ಕೋತೀನಿ. ಗೊತ್ತಿದೆ ಅಲ್ವಾ, ನನ್ನ ಕೈಯಿಂದನೇ ಮಾಡ್ಕೊಳ್ಳೋದು. ಒಂದು 5 ನಿಮಿಷದಲ್ಲೇ ಆಗಿಬಿಡತ್ತೆ. ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆ ನಮ್ಮ ಹೇರ್ ಎಲ್ಲೆಲ್ಲಿದೆ ಹೇರಿನ ಬುಡಕ್ಕೆಲ್ಲ ತಾಗಬೇಕು, ಆ ರೀತಿ ಅಪ್ಲೈ ಮಾಡಬೇಕು. ಇದು ಹೇರಿನ ಬುಡಕ್ಕೂ ತಾಗಬೇಕು, ಹೇರಿಗೂ ತಾಗಬೇಕು. ಹೇರ್ ಎಷ್ಟು ಉದ್ದ ಇದೆ ನೋಡಿ, ಅಲ್ಲಿ ತನಕನೂ ಕೂಡ ತಾಗಬೇಕು, ಇದು ಅಂಟ್ಕೋಬೇಕು, ಓಕೆನಾ. ಆವಾಗೇನಾಗುತ್ತೆ, ನಮ್ಮ ಹೇರು ಬೆಳೀಲಿಕ್ಕೆ ಯೂಸ್ ಆಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ, ಶೈನಿಂಗ್ ಆಗುತ್ತೆ, ತುಂಬಾ ಲುಕ್ಕಾಗಿ ಕಾಣುತ್ತೆ. ಎಲ್ಲ ಕಡೆಯೂ ನಾವು ಈ ರೀತಿ ಅಪ್ಲೈ ಮಾಡ್ಕೋಬೇಕು. ನಮ್ಮ ಹೇರು ಹಿಂದ್ಗಡೆ ಎಲ್ಲ ಅಪ್ಲೈ ಮಾಡಬೇಕಾಗತ್ತೆ, ಓಕೆನಾ. ಮುಂದ್ಗಡೆ ಎಲ್ಲೆಲ್ಲಿ ಗೊತ್ತಾಗತ್ತೆ ಅಲ್ವ ಯಾವ ಕಡೆ ಎಷ್ಟು ಉದುರಿದೆ ಅಂತ, ಅಲ್ಲೂ ಕೂಡ ಅಪ್ಲೈ ಮಾಡ್ಕೋಬೇಕು. ನಮಗದು ಹುಟ್ಟಿ ಬಂದ ನಂತರನೂ ಗೊತ್ತಾಗತ್ತೆ. ಎಲ್ಲೂ ಬಿಡಬಾರ್ದು, ಅಂದರೆ ಅದು ಸ್ವಲ್ಪ ಬಿಸಿ ಬಿಸಿ ಆಗತ್ತೆ ಸ್ಕಿನ್ನು, ಆವಾಗ ಅದ್ರದ್ದು ಬೇರೆಲ್ಲ ತಗೊಳತ್ತೆ, ಅಂದರೆ ಎಳ್ಕೊಬಿಡತ್ತೆ ಅಲ್ವಾ, ಸಿರಮನ್ನು ಎಳ್ಕೊಬಿಡತ್ತೆ. ಹಿಂದ್ಗಡೆ ಮುಂದ್ಗಡೆ ಎಲ್ಲ ನಾವು ಅಪ್ಲೈ ಮಾಡಬೇಕಾಗತ್ತೆ. ನಾನು ಮಾಡಿರೋದು ನನ್ನ ಹೇರಿಗೆ ಸರಿಯಾಗತ್ತೆ. ಅಂದರೆ ಇದು ನನ್ನ ಹೇರ್ ಎಷ್ಟು ಉದ್ದ ಇದೆ ನೋಡಿ, ಅಲ್ಲಿ ತನಕ ನಾನು ಅಪ್ಲೈ ಮಾಡ್ತೀನಿ. ಹೇರಿನ ತುದಿ ತನಕನೂ ಅಪ್ಲೈ ಮಾಡ್ತೀನಿ. ಇಡೀ ಹೇರು ಒದ್ದೆ ಆಗತ್ತೆ, ಸ್ಕಿನ್ನು ಕೂಡ ಹೇರಿನ ಬುಡ ಎಲ್ಲ ಒದ್ದೆಯಾಗತ್ತೆ. ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಅಪ್ಲೈ ಮಾಡಿಕೊಂಡು 1 ಅವರ್ ಬಿಟ್ಟು ನಾವು ಶಾಂಪು, ಸೋಪು, ಯಾವುದಾದ್ರೂ ಶಾಂಪು ಅಥವಾ ಕಂಡೀಷ್ನರು ಎಲ್ಲ ಯೂಸ್ ಮಾಡಿ ನಾವು ಹೇರನ್ನು ಚೆನ್ನಾಗಿ ತೊಳ್ಕೊಬಿಟ್ರೆ ಆಯಿತು. ಆದರೆ ಇದು 1 ಅವರಲ್ಲಿ ಒಣಗತ್ತೆ, ಒಣಗಿರಬೇಕು, ಓಕೆನಾ? ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಆಯಿತು. ಈಗ ಒಣಗಬೇಕು. 1 ಅವರ್ ನಂತರ ಸ್ನಾನ ಮಾಡಬೇಕು. ಶಾಂಪೂಯಿಂದ ತೊಳ್ಕೊಳ್ಳಿ, ಏನೂ ಆಗಲ್ಲ. ಶಾಂಪು ಸೋಪು ಬಳಸಿದರೆ ಒಂದಿನ ಕಾಯಬೇಕು ಅಂತೇನಿಲ್ಲ, ರೆಡಿಯಾಗಿ ಬಿಡತ್ತೆ ನಮ್ಮ ಹೇರು. ತುಂಬ ಒಳ್ಳೆ ಚೆನ್ನಾಗಿರುವ ಹೇರು ರೆಡಿ. ನೋಡಿ ಹಿಂಗಾಗಿದೆ ಅಲ್ವಾ. ನನ್ನ ಹೇರನ್ನು 1 ಅವರ್ ಬಿಟ್ಟ ನಂತರ ಹೇರನ್ನು ತೊಳ್ಕೊಂಡಿದ್ದೀನಿ. ನನ್ನ ಹೇರು ಉದ್ರಿ ಹೋಗಿತ್ತು ಒಂದು ಸಲ. ನೋಡಿ ಎಷ್ಟು ಚಿಕ್ಕ ಚಿಕ್ಕ ಹೇರೆಲ್ಲ ಬೆಳ್ಕೊಬಂದಿದೆ ಅಲ್ವಾ. ನೋಡಿ ಹುಟ್ಟಿ ಬಂದಿದೆ, ನಿಮಗೆ ಗೊತ್ತಾಗುತ್ತೆ. ಎಲ್ಲೂ ಗ್ಯಾಪ್ ಇಲ್ಲ, ಅಷ್ಟು ಗ್ಯಾಪ್ ಇಲ್ಲ, ಎಲ್ಲೂ ಇಲ್ಲ. ಇಲ್ಲೆಲ್ಲ ಹೇರೆಲ್ಲ ಹುಟ್ಟಿ ಬಂದುಬಿಟ್ಟಿದೆ. ಈ ಕಡೆಯೂ ಅಷ್ಟೇ ಎಲ್ಲ ಹೇರು ಉಟ್ಕೊಂಡಿದೆ. ಹಾಗೆ ಇಲ್ಲೆಲ್ಲ ಹೇರು ಬರುತ್ತೆ, ಒಂದೊಂದೇ ಒಂದೊಂದೇ ಬರುತ್ತೆ. ಚಿಕ್ಕ ಚಿಕ್ಕದಾಗಿ ಇದೆ, ತುಂಬ ಹೇರು ಬಂದಿದೆ, ಓಕೆನಾ. ಒಂದು ಸಲ ಉದುರು ಹೋಗಿತ್ತು ನನಗೆ ಹೀಟಿಗೆ, ಅಂದರೆ ಏಪ್ರಿಲ್ ಮೇ ಟೈಮಲ್ಲಿ. ಈಗ ನೋಡಿ ನಾನು ಈ ರೀತಿ ಹೋಮ್ ಮೇಡ್ ಉಪಯೋಗಿಸ್ತೀನಿ. Serum ಇರ್ಬೋದು, ಹೇರ್ ಪ್ಯಾಕ್ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದಲ್ವ. ಓಕೆನಾ. ನಾನು ಇದು ಹೇರ್ ಹೇಗೆ ಆಗಿದೆ ಅಂತ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಇದು ಹಸಿ ಉಂಟಲ್ವ, ಹಸಿ ಇದೆ. ಡ್ರೈ ಆದ ನಂತರ ತೋರಿಸ್ತೀನಿ. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿರುವ hair serum. ಮನೇಲೇ ಇರುವ ವಸ್ತುವನ್ನು ಬಳಸೋದು, ಸಿರಮನ್ನು ಮಾಡ್ಕೊಳ್ಳೋದು ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಆದ ನಂತರ ಹೇಗಾಗಿದೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಅಲ್ವಾ. ಹಾಗೆ ಶೈನಿಂಗ್ ಆಗಿದೆ, ತುಂಬ ಬ್ರೈಟಾಗಿ ಕಾಣುತ್ತೆ ಅಲ್ವಾ, ತುಂಬ ಲುಕ್ಕಾಗಿ ಕಾಣುತ್ತೆ. ತುಂಬಾ ಚೆನ್ನಾಗಿರೋ ಹೇರು ರೆಡಿ ಆಯ್ತಲ್ವ. ಇನ್ನೂ ಡ್ರೈ ಆಗೋದಿದೆ, ಇವತ್ತು ಗೊತ್ತಾಗಲ್ಲ, ನಾಳೆ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಹೇರು, ಓಕೆನಾ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ರಿಸಲ್ಟನ್ನು ತಿಳಿಸಿ, ಓಕೆನಾ. ಹಾಗೇನಾದರೂ ನಿಮಗೆ ಹೋಮ್ ಮೇಡ್ ಕ್ರೀಮು, ಹಾಗೆ ಹೇರ್ ಪ್ಯಾಕು, ಈ ರೀತಿ ಸ್ಕಿನ್ ಬಗ್ಗೆ ಹೇರ್ ಬಗ್ಗೆ ಏನಾದರೂ ವಿಡಿಯೋ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ವಿಡಿಯೋ ಮಾಡಿ ಹಾಕ್ತೇನೆ, ಓಕೆನಾ. Thank you. Video ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಬಾಯ್.